ಭಾಳ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಯಿತು. ಪಾಪ ಅವರು ಊರೂರು ಹೋಗಿ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದೆ. ಈಗ ಒಂದು ಮನೆ ಕೊಡೋಕ್ಕಾಗಿಲ್ಲ, ಒಂದು ರಸ್ತೆ ಮಾಡ್ಸೋಕ್ಕಾಗಿಲ್ಲ, ಒಂದು ಸೈಟ್ ಕೊಡೋಕ್ಕಾಗಿಲ್ಲ. ಅವ ನೀ ಕೊಡೋಕ್ಕೆ ಡಾಕ್ಟ್ರು, ನೀ ಕೊಡೋಕ್ಕೆ ಇಂಜಿನಿಯರ್ నేను చేస్తాను, పెద్దమ్మ ಆ ಇಲ್ಲಿ నేను ಕಟ್ಟಿಸ್ತಾನೆ. ಅಲ್ರಿ, ಈ ಡ್ರಾಮಾ ಮಾತುಗಳು ಭಾಳ ದಿನ ನಡೆಯಲ್ಲ. ಡ್ರಾಮಾ ಅಂತ ಗೊತ್ತಾಗೋಗಿದೆ.
ಅವರಷ್ಟು ದೊಡ್ಡ ಆ್ಯಕ್ಟರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವ್ರು ದೊಡ್ಡ ಆ್ಯಕ್ಟರ್, ಅವರು ಕಣ್ಣೀರು ಹೆಂಗ್ ಸುರಿಸಿದ್ರು ಅಂತ ನೋಡಿದೀವಿ. ಅದೇ ಅವ್ರ 10 ವರ್ಷ ಇದ್ದಿದ್ದು ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಚಕ್ ನಾನು ಹೋಗ್ತಾ ಇದ್ದೀನಿ. ನಾನು ಹೇಳೋದು ಸಂಸದ್ರೆ, ನಮ್ಮೂರಿಗೆ ನಮ್ಮ ಶಾಸಕಕ್ಕೆ ಒಂದ್ಸಲ ಬನ್ನಿ, ನಾನು ಸಂಸದರನ್ನ ಆಹ್ವಾನ ಮಾಡ್ತಿದ್ದೀನಿ, ಬನ್ನಿ. ಒಂದೇ ಊರಲ್ಲಿ ಚಾಪೆ ಮೇಲೆ ಕುತ್ಕೊಂಡು ಬನ್ನಿ, ಜೊತೆಯಲ್ಲೇ ಯಾವ್ದಾದ್ರು ಸೆಂಟ್ರಲ್ ರಿಲೇಟೆಡ್ ಇದ್ರೆ ನೀವು ಸಾಲ್ವ್ ಮಾಡಿ. ಅವ್ರು ಏನಾದ್ರು ಬರ್ತಾರೆ ಅಂದ್ರೆ ನಾನೇ ಕರ್ಕೊಂಡ್ ಬರ್ತೀನಿ ಜೊತೆಯಲ್ಲಿ, ಸಂಸದರನ್ನ ಕರ್ಕೊಂಡ್ಬಂದು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ. ಅವರೆಲ್ಲ ಕೆಳಗೆ ಕೂರಲ್ಲ, ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ, ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು, ನಾವು ಸ್ಯಾನಿಟೈಸರ್ ಹಾಕಲ್ಲ, ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರ್, ಇಂಪೋರ್ಟೆಡ್ ಚೇರ್ ಹಾಕೋಣ, ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ. ಪಲ್ಲೆಲ್ಲ ಸುಡೋಣ ಒಳ್ಳೆ ಮನಸ್ತೆ, మీరు గ్లాసులో నీళ్ళు ఇస్తే తాగే నేను తాగుతాను. ಬಿಸ್ಲೆ ಹಿಮಾಲಯ ವಾಟರ್ ಬಾಟ್ಲೇ ತರಿಸ್ತೀನಿ, ಒಳ್ಳೆ ಚೇರೇ ಹಾಕ್ತೀನಿ, ಸ್ಯಾನಿಟೈಸರ್ ತರಿಸ್ತೀನಿ.
ಒಂದು ಕೊಡಗು ಛತ್ರಿ, ಅಂಬ್ರಲ ಅಂಬ್ರಲ ಬರುತ್ತೆ.
ಬಿಸ್ಲಿಗೆ ಹಿಡಿಯೋಣ, ಛತ್ರಿ ಪರವಾಗಿಲ್ಲ, ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ.
ರಾಜಕಾರಣ, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an MP I am only member in ನಗರಸಭಾ. Ultimate authority is the president. ಆ ಕಮಿಷನರ್ಗೆ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡಬೇಡ್ರಿ, ಒಂದು ಕೆಲಸ ಮಾಡಿಸ್ಬೇಡ್ರಿ. ಇವೆಲ್ಲ ನಡೀತಾ ಇದೆ. 700 ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ ಬರ್ಬೇಕಂತೆ, ದೊಣ್ಣೆ ನಾಯಕನ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
ನೋಡಿ, ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. ನಗರಸಭೆ ಅಧ್ಯಕ್ಷರು ಯಾರು ಅವರು, ಸಂಸದರು ಯಾರು ಅವರು. ನನಗೂ ನಗರಸಭೆಗೆ ಏನು ಸಂಬಂಧ? ಮಾಡಿದಾರೆ ಕೊಡಕ್ಕೆ ಹೇಳಿ. ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಅವ್ರು ಏನು ಕಳ್ಳೆ ಬೀಜ ತಿನ್ನಲ್ಲ, ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ ಅಲ್ವಾ?
ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason.
ಎಂಥ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂಥ ಅಯೋಗ್ಯನ ತಂದು ಕಮಿಷನರ್ ಮಾಡೋರು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂಥವ್ರನ್ನ ನಾವು ನಗರಸಭಾ ಅಧ್ಯಕ್ಷರು ಮಾಡಿ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟಲ್ಲಿ SWM ಏನಾಗಿದೆ ನೋಡಿದ್ದೀರಾ? ಪುಟ್ಟಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು SWM work, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು. ನಾವು ಎವ್ರಿ ವೀಕ್ ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕ್ಕೊಂಡು 5-5 ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ.
ಕಮಿಷನರ್ ಒಬ್ಬರಿದ್ರು, ವಾಸ್ತವ ನಿಮಗೆ ಗೊತ್ತಿರಬೇಕು. ನಾನು ಮಂಜುನಾಥ್ ಅವರಿದ್ರು. ಅವ್ರದ್ದೇನಾಯ್ತು, ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋಗಿ ಮಂಜುನಾಥ್ ಅವ್ರಿಗೆ ಕಮಿಷನರ್ ಆಗಿ ಎಲಿಜಿಬಿಲಿಟಿ ಇಲ್ಲ ಅಂತ ಕೋರ್ಟಲ್ಲಿ ಸ್ಟೇ ಬಂತು. ಅವಾಗ ಏನಾಯ್ತು, ಇಮಿಡಿಯೇಟ್ ಆಗಿ ನಾನು ತಂದಿರೋ ಮಂಜುನಾಥ್ ಅವರು ಇಮಿಡಿಯೇಟ್ ಆಗಿ ಕೋರ್ಟ್ ಆರ್ಡರ್ ಬಂದಿದ್ದಕ್ಕೆ ರಿಲೀವ್ ಆಗಬೇಕಾಯ್ತು. ಅವಾಗ ಏನಾಯ್ತು, ಇಮಿಡಿಯೇಟ್ ಆಗಿ ಯಾರಾದರೂ ಇಲ್ಲಿ ನಿಭಾಯಿಸ್ಬೇಕು ಅಂತ ಟೆಂಪ್ರರಿಯಾಗಿ ಪೋಸ್ಟಿಂಗ್ ಹಾಕಿದ್ದಾರೆ ಅಲ್ವಾ. ಈಗ ಅಧಿಕಾರಿಗಳು ಅವ್ರೇನಾದ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದು ಸೆಕೆಂಡ್ರಿ, ಅವ್ರು ಹಾಕಿರೋದು ಅಲ್ವಾ. ಇದನ್ನ ದಯವಿಟ್ಟು ಅವ್ರು ತಿಳ್ಕೊಬೇಕು, ಕಮಿಷನರ್ ಹೆಂಗ್ ಬಂದರು ಏನು ಬಂದರು ಅಂತ. ಬಟ್ ಈಗ ನಡೀತಿದೆಯಲ್ಲ, ಅವ್ರ ಕಂಟ್ರೋಲಲ್ಲೇ ಇದೆ ಅಲ್ವಾ, ಅವ್ರ ನಗರಸಭೆ ಅವ್ರು ಮಾಡ್ಬೋದಲ್ಲ.
ಮೂರನೇ ಹಂತ ನಾವು ಮಾಡ್ತೀವಿ ಅಂತ ನಮ್ಮ ಸರ್ಕಾರ ಬಂದಿದ್ರೆ 100ಕ್ಕೆ 100 ಮೂರನೇ ಹಂತದ ಶುದ್ಧೀಕರಣ ನಾವು ಮಾಡಿಸ್ತಾ ಇದ್ವಿ. ಈಗ 2 ವರ್ಷ ಆಗಿದೆ, 2.5 ವರ್ಷ ಆಗ್ತಾ ಬಂತು, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಹೇಗೆ HN valley ಭಾಳ ಮುಖ್ಯವಾಗಿರುವಂಥದ್ದು, ಹೆಬ್ಬಾಳ ನಾಗವಾರ, ಇದರಿಂದ ಮೂರನೇ ಹಂತದ ನೀರನ್ನು ಶುದ್ಧೀಕರಣ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿರವರು ಮೂರನೇ ಆಯವ್ಯಯದಲ್ಲಿ ಮಂಡಿಸಿದ್ವಿ. ಮೂರನೇ ಹಂತ ನಾವು ಮಾಡ್ತೀವಿ ಅಂತ. ನಮ್ಮ ಸರ್ಕಾರ ಬಂದಿದ್ರೆ 100ಕ್ಕೆ 100 ಮೂರನೇ ಹಂತದ ಶುದ್ಧೀಕರಣ ನಾವು ಮಾಡಿಸ್ತಾ ಇದ್ವಿ. ಈಗ 2 ವರ್ಷ ಆಗಿದೆ, 2.5 ವರ್ಷ ಆಗ್ತಾ ಬಂತು, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ನಮ್ಮೂರು ಕೊಡಿ, ನಾನು ಸ್ವಾಗತ ಮಾಡ್ತೀನಿ, ನಿಮ್ಮನ್ನು ತಾರೀಫ್ ಮಾಡ್ತೇವೆ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ನಾವೇನು ನೀವು ಮಾಡಿದ್ದೀರಿ ಅಂತೇಳಿ ನಾವೇನು ಅದಕ್ಕೆ ವಿರೋಧ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ತೀವಪ್ಪ, ಮೂರನೇ ಹಂತದ ಶುದ್ಧೀಕರಣ ಮಾಡಿಕೊಟ್ಟಿದೆ ಅಂತ ನಾವೇ ಪ್ರಚಾರ ಮಾಡಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ರೆಡಿ ಇದ್ದೀವಿ.
ಅವರು ಹೇಳಿದ್ದಾರೆ, 10 ವರ್ಷ ಇದ್ರು ಅವ್ರು ಮಾಡ್ಬೋದಾಗಿತ್ತು, ಈಗ ನಮ್ಮ ಮೇಲೆ ಹಾಕಿದ್ದಾರೆ. ನಾವು ಸರ್ಕಾರದಲ್ಲಿ ಫೈಟ್ ಮಾಡ್ತಿದೀವಿ, ನಾವೇನು ಸುಮ್ಮನೆ ಇಲ್ಲ. ಖಂಡಿತವಾಗೂ ನಾನು ಮೂರನೇ ಹಂತದ ಶುದ್ಧೀಕರಣದ ಪರವಾಗಿ ನಾನಿದ್ದೀನಿ, ನನ್ನ ವೈಯಕ್ತಿಕ ಸ್ಟ್ಯಾಂಡ್ ಹೇಳ್ತಾ ಇದ್ದೀನಿ.
ಆದರೆ ಒಂದು ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಒಪ್ಪಿಸ್ಬೇಕು. pradeepeshwar ಒಬ್ಬ ತೀರ್ಮಾನ ತಗೊಂಡ್ರೆ ಆಗಲ್ಲ. ಇದು ನೂರಾರು ಕೋಟಿ ಪ್ರಾಜೆಕ್ಟು. ಈಗ ನಾನು ಜಕ್ಕಲಮಡುಗು ರಿಸರ್ವಾಯರ್ ರೈಸ್ ಮಾಡಿಸ್ಬೇಕು ಅಂತಿದ್ದೀನಿ. ಇದೆಲ್ಲ ಚಿಕ್ಕದು ಅನಿಸ್ತಿದೆ ನಿಮಗೆ.
ಪರ ಕೆಲಸಗಳು ಮಾಡಿದ್ರೆ ಕಾಂಗ್ರೆಸ್ಗೆ ನಾವು ಜೈ ಅಂತೀವಿ ಅಂತ ಹೇಳಿದ್ದಾರೆ ಸರ್ ಸಂಸದರು.
ಯಾರು ಅವರು?
ಸಂಸದರು.
ಇನ್ನ ಜೈ ಅಂದ ಏನು ಮಾಡ್ತಾರೆ ಜನ? ಜೈ ಅಂದಾಗ 2 ಲಕ್ಷ ವೋಟರ್ಸ್ ನನಗೆ ಜೈ ಅಂದಾಗ, ಮೊನ್ನೆ ಅವ್ರ ವಿರುದ್ಧ ನಿಂತಾಗ ನನಗೆ ಜೈ ಅಂದಾಗ, ನೆಕ್ಸ್ಟ್ ಅವ್ರು ಜೈ ಅಂತಾರೆ. ಸೊ ಅವ್ರು ಸಂಸದರಾಗೆ ಸೂಕ್ತ ಅಂತ ನನ್ನ ಅಭಿಪ್ರಾಯ, ನಾನು ಶಾಸಕನಾಗೆ ಸೂಕ್ತ ಅಂತ ಅಭಿಪ್ರಾಯ. ಬಟ್ ನಾನಂತೂ ಹೇಳ್ತೀನಿ, ಸಂಸದರು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪ್ರೊವೈಡೆಡ್ ನನ್ನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮನ ಸ್ವಲ್ಪ ಇಷ್ಟಪಡಿ ಸರ್. ನೀವು ಪ್ರದೀಪ್ ನೀನು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಟ್ವೀಟ್ ಮಾಡಿ ಸರ್, ನಾಳೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಒಳ್ಳೆ ರಾಜಕಾರಣ ಮಾಡೋಣ. ಯಾಕೆ ರಾಯಲಸೀಮಾ ರಾಜಕಾರಣ ನಿಲ್ಲಿಗೆ ತರೋದು ನಾವು? ಅವ್ರು ನನ್ನನ್ನು ಹೊಗಳಿ, ನಾನು ಅವ್ರನ್ನ ಹೊಗಳ್ತೀನಿ. ಎಲೆಕ್ಷನ್ ಟೈಮಲ್ಲಿ ಕಿತ್ತಾಡೋಣ ಅಲ್ವಾ? ಬಟ್ ನಾನಂತೂ ಹೇಳ್ತೀನಿ, ಸಂಸದರು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪ್ರೊವೈಡೆಡ್ ನನ್ನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮನ ಸ್ವಲ್ಪ ಇಷ್ಟಪಡಿ ಸರ್. ನೀವು ಪ್ರದೀಪ್ ನೀನು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಟ್ವೀಟ್ ಮಾಡಿ ಸರ್, ನಾಳೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಒಳ್ಳೆ ರಾಜಕಾರಣ ಮಾಡೋಣ. ಯಾಕೆ ರಾಯಲಸೀಮಾ ರಾಜಕಾರಣ ನಿಲ್ಲಿಗೆ ತರೋದು ನಾವು? ಅವ್ರು ನನ್ನನ್ನು ಹೊಗಳಿ, ನಾನು ಅವ್ರನ್ನ ಹೊಗಳ್ತೀನಿ. ಎಲೆಕ್ಷನ್ ಟೈಮಲ್ಲಿ ಕಿತ್ತಾಡೋಣ ಅಲ್ವಾ?
ನಿಮ್ ಕಾರ್ಯಕರ್ತರು ಹೇಳ್ತೀವಿ ಸರ್, ಅವ್ರ ಜೊತೆಯಲ್ಲಿ ಬಂದ್ರೆ pradeepeshwar ಜೊತೆಯಲ್ಲಿ ಚಾಪೆ ಹಾಕ್ತೀವಿ ಅವ್ರಿಗೂ ಒಂದು.
ಅಬ್ಬ ನಾನು ಅವ್ರು ಬಂದರೆ, ಅವ್ರೇನಾದ್ರು ಬರ್ತಾರೆ ಅಂದರೆ ನಾನೇ ಕರ್ಕೊಂಬರ್ತೀನಿ ಜೊತೆಯಲ್ಲಿ. ಸಂಸದರನ್ನ ಕರ್ಕೊಂಬಂದು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ. ಅವರೆಲ್ಲ ಕೆಳಗೆ ಕೂರಲ್ಲ, ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ. ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು. ನಾವು ಸ್ಯಾನಿಟೈಸರ್ ಹಾಕಲ್ಲ. ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರ್, ಇಂಪೋರ್ಟೆಡ್ ಚೇರ್ ಹಾಕೋಣ. ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ.
AC bus ಕಳಿಸಿ.
పల్లెల్లో చూడన్న ఒళ్ళే మన వస్తే మీరు గ్లాసులో నీళ్ళు ఇస్తే తాగిಲ್ಲ, నేను తాగుతాను కదా. అందుకే ಬಿಸ್ಲೆ ಹಿಮಾಲಯ ವಾಟರ್ ಬಾಟ್ಲೇ ತರಿಸ್ತೀನಿ, ಒಳ್ಳೆ ಚೇರೇ ಹಾಕ್ತೀನಿ, ಸ್ಯಾನಿಟೈಸರ್ ತರಿಸ್ತೀನಿ.
ಒಂದು ಕೊಡಗು ಛತ್ರಿ, ಅಂಬ್ರಲ ಅಂಬ್ರಲ ಬರುತ್ತೆ.
ಬಿಸ್ಲಿಗೆ ಹಿಡಿಯೋಣ, ಛತ್ರಿ ಪರವಾಗಿಲ್ಲ. ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ.